ಇದನ್ನ ನಿಮ್ಗೆ ಏನಾದ್ರು ಪ್ರಾಮಾಣಿಕತೆ ಇದ್ರೆ, ನೀವೇನಾದ್ರು ಇದು ಮಂಜೂರು ಮಾಡ್ಲೇಬೇಕು ಅಂತಿದ್ರೆ ಯಾವ್ಯಾವ ಮುಂದೂಡಿ.
ಅಧ್ಯಕ್ಷರೇ,
ಅದೇನ್ ಏನಾಗೋದಿಲ್ಲ ಸರ್. ಅದು 10 ದಿವಸ ಆಗಿದೆ ನಿಮ್ಗೆ. ನಮ್ಗೆ ಬರುವಂತ ನಾದಿಕನು 5 ಲಕ್ಷ ಖರ್ಚಾದ್ರೆ 50 ಲಕ್ಷ ಅದಕ್ಕೆ ಬರುತ್ತೆ ಆಗುತ್ತೆ. ಅದು ಮಣ್ಣೆ ಮಾಡಿದ್ರೆ, ಹರಾಜಾದ್ರೆ ಇವ್ರಿಗೆ ಅವಕಾಶ ಕೊಡಬೇಡಿ. ಯಾರು ಕೋರ್ಟ್ಗೆ ಹೋಗಿದ್ದಾರೆ ಅವ್ರಿಗೆ ಅವಕಾಶ ಕೊಟ್ಟು ಅವ್ರಿಗೆ ಸ್ಟೇ ಬರೋರು ಇದ್ದು ಇದನ್ನ ನೀವೆಲ್ಲ ಸಹಿತ ಸೂತ್ರವಾಗಿ ಮಾಡಿ ಅದು ಮುಂದೂಡಿ. ಹಿಂಗೆ ಶಾಶ್ವತವಾಗಿ ಹಂಗೆ ಮುಚ್ಚಾಕ್ತಾರೆ. ದಯವಿಟ್ಟು ನಿಮ್ಗೇನೋ ಪ್ರಾಮಾಣಿಕತೆ ಇದ್ರ ಮೇಲೆ ಅದೇ ನೀವು ಅಷ್ಟೇ ಹೇಳ್ತಾ ಇದ್ರಲ್ಲ, ಅದು 3 ದಿನಗಳಿಂದ ನಾನು ಸಖತ್ ನಾನು ಇದು ಮಾಡಿದ್ರೆ ಇದಕ್ಕೇನೋ ಪ್ರಾಮಾಣಿಕತೆ ಇದ್ರೆ ಮಾಡಿ. ನಿಮ್ಗೆ ಒಂದೇ ಮನಸ್ಸಿಂದ ಎಲ್ಲರೂ ಯಾರು ಇದಕ್ಕೆ ಯಾರು
ಇಲ್ಲ Chikkaballapura ದಲ್ಲಿ.
ಒಂದ್ ನಿಮಿಷ
ಇವನ್ ದೊಡ್ಡ ಮನುಷ್ಯ ಆಂಟಿ ಡಿಫೆಕ್ಷನ್ ಮಾಡಿ ಕಾಂಗ್ರೆಸ್ ವಿರೋಧವಾಗಿ ವೋಟ್ ಮಾಡಿದ ಮನುಷ್ಯ ಇವನು.
ಎಲ್ಲ ಮಾಡ್ತಾರೆ ಅವರು. ನಮ್ಮ ಜಾತಿ 10,000
ಇವ್ನು ಮಾಡಿದ್ದಕ್ಕೆ ಇವತ್ತು ಯಾವ್ಯಾವ್ದು ಹೇಳ್ತಾನೆ ಇವನು.
ಒಂದು ತಿಂಗಳಿಗೆ 1.5 ಆಗುತ್ತೆ.
ಇವನು ಹುಟ್ಟಿದ್ನಾ?
ಇವೆಲ್ಲ ಮಾಡ್ಬೋದಾ?
ಅವ್ರ ಅಂಗಡಿಗಳು ಕೊಡುವಾಗ ಹುಟ್ಟಿದ್ನಾ? ಹುಟ್ಟಿದ್ನೇನ್ರಿ? ಸಭೆಗೆ ಎಷ್ಟು ಮಾತಾಡಿ, ಏನ್ ವಿಷಯ ಬೇಕು, ಬೇಕಾ ಆಕ್ಷನ್ ಬೇಡವಾ, ಅದನ್ನ ತೀರ್ಮಾನ ಮಾಡ್ರಿ.
ನಡೀತಾ ಇರೋದು ಹೇಳ್ತಾ ಇದ್ದೀನಿ ನಾನು. ಹತ್ಮೀರಲ್ಲಿ ಒಂದ್ ನಿಮಿಷ, ಹತ್ಮೀರಲ್ಲಿ 70ಕ್ಕೆ 80.
ಅರ್ಥ ಆಯ್ತು? ಯಾರು ಶೆಡ್ಯೂಲ್ ಕ್ಯಾಸ್ಟ್ ವಿರೋಧ ಯಾರು ಇಲ್ಲ, ಮಾಡ್ಬೇಕು. ಬಟ್ ಏನಿದ್ ನಿಮ್ ಆ ಶೆಡ್ಯೂಲ್ ಕ್ಯಾಸ್ಟ್ ಹುಟ್ಟೇನ್ರಿ?
ಅಲ್ಲ, ದಯವಿಟ್ಟು ವೈಯಕ್ತಿಕವಾಗಿ ಏನು ಮಾತಾಡಬೇಡಿ, ವಿಚಾರ ಮಾತಾಡಿ,
ಏನ್ರಿ ಮಾತಾಡೋದು?
ಮಾಡ್ಬೇಕು ಅಂತ ಹೇಳ್ತಾರೆ ಸರ್, ಮಾಡಿ ಸರ್, ಮಾಡ್ಬೇಕು ಅಂತ ಹೇಳ್ತಾರೆ.
ವಿಷಯ ಮಾತಾಡಿ ವೈಯಕ್ತಿಕವಾಗಿ.
ಈ ಬಜೆಟ್ ಹರಾಜಿನ ಫಸ್ಟ್ ಅನೌನ್ಸ್ ಮಾಡಿದ್ರು ಸರ್ ಅಧ್ಯಕ್ಷ ಅಪ್ಪಣೆ. ಇವ್ರು ಅದೇ ಇದಕ್ಕೆ ಅದೇ ಡೇಟ್ ತಗೊಂಡು ಬಜೆಟ್ನ ಪೋಸ್ಟ್ಪೋನ್ ಮಾಡಿ ಲಾಸ್ಟ್ ಬಜೆಟ್ನ ಕೇವಲ ಇದೊಂದು ಬುಕ್ಲೆಟ್ ಕೊಟ್ಟಿಲ್ಲ ಅಂತ ಕಾರಣ ಇಟ್ಕೊಂಡು ಮುಂದೂಡ್ತಾರೆ ಸರ್. ನಮಗೆಲ್ಲ ಅರ್ಜೆಂಟ್ ನಾವೆಲ್ಲ ಬರಕ್ ರೆಡಿ ಇರ್ತೀವಿ ಬಜೆಟ್ಗೆ. ಈ ಬುಕ್ಲೆಟ್ ನೀಡಿಲ್ಲ ಅಂತ ಒಂದೇ ಒಂದು ಉದ್ದೇಶ ನೀಡಿ ಮುಂದೂಡ್ತಾರೆ ಬಜೆಟ್ನ. ಆ ಬಜೆಟ್ ಮುಂದೂಡೋ ಡೇಟ್ನ ಇದು ಯಾವ ಹರಾಜಿದೆಯೋ ಅದೇ ಡೇಟ್ಗೆ ಕೂತಿಸ್ತಾರೆ, ಅದೇ ಟೈಮಿಗೆ ಕೂತಿಸ್ತಾರೆ ಸರ್. ಅದು ಇವ್ರು ಇದೇ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಕೂತಿಸ್ತಾರೆ. ಅದೇ ಡೇಟ್ ಬಂದಾಗ ಹರಾಜಿನ ತಪ್ಸಕ್ ಹೋದ್ರೆ ಇದನ್ನ ಈ ಬಜೆಟ್ ನಾವು ನೆಪ ಹೇಳಿ ಹರಾಜಿನ ತಪ್ಪಿಸ್ತಾರೆ. ಆ ಹರಾಜಿನ ತಪ್ಪಿಸ್ದೇನೆ ನೆಕ್ಸ್ಟ್ ದಿನ ಆಗುತ್ತೆ, ಕೋರ್ಟ್ಗೆ ಹೋಗಿ ಕಳಿಸ್ತಾರೆ. ಕೆಲವು ನಮ್ಮ ಯಾರು ಕಳಿಸ್ತಾರೆ ಅಂತ ಯಾರು ಕಾರಣದ ಕೈಗಳು ಅಂತ ಸುಮ್ ಸುಮ್ಮನೆ ನಮ್ಮ ಅಧ್ಯಕ್ಷರು ಏನೇನೋ ಸ್ಟೇಟ್ಮೆಂಟ್ ಪಾಪ ಕೊಟ್ಟಿದ್ದಾರೆ. ಕೋರ್ಟ್ಗೆ ಹೋಗಿ ಅದನ್ನ ತಡೆ ಹಿಡೋದಕ್ಕೆ ಏನೇನು ಅನುಕೂಲ ಮಾಡ್ಕೊಡ್ಬೇಕೋ ಮಾಡ್ಕೊಡ್ತಾರೆ. ನಾವು ಒಂದೇ ಸರ್, ನಮ್ದು ನಾವು ಫಸ್ಟಿಂದ ಇದು ನಿರಂತರವಾಗಿ ನೀವಿದ್ದಾಗ ಒಂದು ವರ್ಷ ನಾವು ಇದ್ರ ಬಗ್ಗೆ ಅಲಿಗೇಷನ್ ಮಾಡ್ತಾನೆ ಇದೀವಿ, ಹರಾಜು ಮಾಡಬೇಕು ಅಂತ ನಾನು ಸೆಲೆಕ್ಟೆಡ್ ಆಗಿಂದ ಎಲೆಕ್ಟೆಡ್ ಆಗಿಂದ ಮಾಡ್ತಾ ಇದ್ದೀನಿ. ಇದನ್ನ ಕಾರಣಾಂತರ ಇವಾಗ ಯಾವುದೇ ಕಾರಣಕ್ಕೂ ಅದ್ರಲ್ಲಿ ರಾಜಿ ಆಗೋ ಸಮಸ್ಯೆನೇ ಇದೆ ಸರ್. ಫಸ್ಟ್ ನಾವು ಹರಾಜ್ ಮಾಡಿ ಮತ್ತೆ ಬಜೆಟ್ ಮಾಡಿ ಅಂತ ನಮ್ಮ ವಾದ ಸರ್. ನೀವು ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅಧ್ಯಕ್ಷರು ಫಸ್ಟ್ ಕ್ಲಾರಿಟಿ ಕೊಟ್ಟು ಅದನ್ನ ಮಾಡಿ ಸರ್. ಇಲ್ಲ ಅಂದ್ರೆ ನಾನು ನೇರವಾಗಿ ಹೇಳ್ತೀನಿ ಸರ್, ಅಧ್ಯಕ್ಷರು ಕೂಡ ಇದ್ರಲ್ಲಿ ಇನ್ವಾಲ್ವ್ ಸರ್. ಯಾಕೆ ಉದ್ದೇಶಪೂರ್ವಕವಾಗಿ ಇದನ್ನ ಡೇಟ್ ಇಟ್ಕೊಂಡ್ರು? ಅದೇ ಡೇಟ್ ಗೊತ್ತಿಲ್ವಾ ಸರ್ ಇವ್ರಿಗೆ?
ಅಲ್ಲ, ಒಂದೇ ದಿನ ಮಡ್ಕೊಂಡಿದ್ದು ಅದು.
ಒಂದೇ ದಿವಸ ಯಾಕೆ ಅವ್ರಿಗೆ ಅಧಿಕಾರಿಗಳಿಗೆ ಅವಕಾಶ ಕೊಟ್ಟರು? ಅದೇ ನಮ್ಗೆ ಮುಂದೂಡಲಿಕ್ಕೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಈ ಬಜೆಟ್ ಇದಕ್ಕೋಸ್ಕರ ಮುಂದೂಡಿದ್ವಿ ಅಂತ ಅಧಿಕಾರಿ ಆಪಾದನೆ ಮಾಡಿ ಅದನ್ನ ಮುಂದೂಡ್ತಾರೆ ಸರ್. ಇದು ಕ್ಲಾರಿಫಿಕೇಶನ್ ಕೊಟ್ಟು ಮುಂದೂಡಿ ಸರ್, ಬಜೆಟ್ನ ಮಾನ್ಯ ಮಾಡಿ.
ಈಗ ಹರಾಜು
ಕುತ್ಕೊಳ್ರಿ, ಮಾತು ಕೇಳಿ ಕೇಳಿ ನಗರಸಭೆ ಕುತ್ಕೊಳ್ರಿ, ಕುತ್ಕೊಳ್ರಿ, ನಿಮ್ಮಂತ ಕುತ್ಕೊಳ್ರಿ, ನೀವು ನಾವು ಮಾತಾಡಿದ್ರೆ ಕುತ್ಕೊಳ್ರಿ.
ನೀನೇನ್ ಹೇಳೋದ್ ನಮಗೆ? ನೀನ್ ಸರ್ಟಿಫಿಕೇಟ್ ಹೇಳ್ಬೇಕಾದ್ರೆ 7 ಸಲ ಗೆದ್ಬಿರ ನನ್ ಮಗ ನಾನು.
ಏ 7 ಸಲಕ್ಕೆ ಏನಕ್ಕೆ ರೇ ಬುದ್ಧಿ, ಏನಕ್ಕೆ ರೇ, ಏನಕ್ಕೆ ಕುತ್ಕೊಳ್ರಿ.
ನಿನ್ನಂತ ಯಾವ್ದು ನಮ್ ಭಿಕ್ಷೆ ಮೇಲೆ ಇರೋದ್ ನೀನು.
ಅವಶ್ಯಕತೆ ಇಲ್ಲ ನಮಗೆ, ಅವಶ್ಯಕತೆನೇ ಇಲ್ಲ. ನಿನ್ನಂತ ಜೀವನ ಆಗ್ಲಿ, ನಿನ್ನಂತ ಬಗ್ಗೆ ನಾನು ನೋಡೋದೇ ಇಲ್ಲ. ನಾನು ಒರಿಜಿನಲ್ ನೇರವಾಗಿ ರಾಜಕಾರಣ ಮಾಡ್ತಿದ್ರೆ ನಿಮ್ಮಂತ ಒಬ್ಬರು ನಿಮ್ಮ ನೀವ್ ಎಲ್ಲ ಹೇಳ್ಬಿಡ್ತೀನಿ.
ಸೀಟ್ ಬೇಕು. ನೀನ್ ಹೇಳ್ದಂಗೆ ಸೋಮವಾರ ಮಾತಾಡ್ಬೇಕು.
ನೀನ್ ಯಾವ ನಿಮ್ ಪಕ್ಷ ಕುತ್ಕೊಳ, ನೀನ್ ಯಾವ ಪಕ್ಷ ಕುತ್ಕೊಳ್ರಿ ಫಸ್ಟ್.
ಮೂರ್ತಿ
ಎಲ್ಲ ಗೊತ್ತು, ಯಾರು ಕೊಟ್ಟು ತೋರಿಸ್ತಾರೆ?
ಹೇಳೋದು
ಯಾರು ಸರ್? ನಿಮ್ಗೆ ನಾವು ಹೇಳೋಷ್ಟಿಲ್ಲ ಸರ್.
ನಾವೇನು ಯಾವ್ದು ನಾವೇನು ಸ್ವಂತ ವ್ಯಾಪಾರಗಳೇನು ಮಾಡ್ತಾ ಇಲ್ಲ ನಗರಸಭೆಯಲ್ಲಿ.
ಈ ಡೇಟಿನ ಕೊಡೋ ಹಿಂದೆ ಕಡೆ ಇವರೇ ದಾರಿ ತಪ್ಪಿಸಿರೋದು ಸರ್ ಇವರಿಗೆ. ಹೌದು ಸರ್, ನಾನು ನೇರವಾಗಿ ಹೇಳ್ತೀನಿ ಸರ್, ಇದೆಲ್ಲ ಪ್ರೀ ಪ್ಲಾನ್ ಇದು. ಅಧಿಕಾರಿಗಳು ಇವರೆಲ್ಲ ಸೇರಿ ಮಾಡಿರೋದೇ ಸರ್ ಇದು.
ಪ್ರೀ ಪ್ಲಾನ್ ಸರ್. ಒಮ್ಮತವಾಗಿ ಈಗ ನಮ್ಮ ಹತ್ರ
ಹೌದು ಸರ್, ಅವ್ರ ಜ್ಞಾನ ಯಾವ ಒಮ್ಮತ ಸರ್?
ಎಕ್ಸ್ ಪ್ರೆಸಿಡೆಂಟ್ ಅವರು ಆನಂದ್ ರೆಡ್ಡಿ ಅವ್ರು ಪ್ರಪೋಸ್ ಮಾಡಿದ್ರು.
ಒಮ್ಮತ ಇದ್ರೆ ಇಷ್ಟೊತ್ತಿಗೂ 30 ವರ್ಷ ತಗೋತಾ ಇರಲಿಲ್ಲ ಸರ್.
ಈಗ ಆ ಸಬ್ಜೆಕ್ಟ್ ಬರುತ್ತೆ.
30 ವರ್ಷ ಯಾರು ಮಾಡ್ತಾ ಇರಲಿಲ್ಲ ಸರ್.
ಏ 30 ವರ್ಷದಿಂದ ಬಂದ ಚರಿತ್ರೆ ಗೊತ್ತಲ್ಲ.
ಏ ಚರಿತ್ರೆ ನೋಡಿ ನೋಡಿ ನೀವು ಕುತ್ಕೊಳ್ರಿ.
10,000 ಅವ್ರು ಕೊಟ್ಟರೆ ಸ್ವಂತ ದುಡ್ಡವರು ಏನೆಲ್ಲ ಮಾತಾಡ್ಬೇಡ ನೀನು.
ಹೌದು ಹೌದು, ಏನ್ ಯಾರೇ ಕೊಡ್ಲಿ ರೀ, ನಗರಸಭೆಗೆ ಏನ್ ಹಾನಿಕ ಮಾಡಿ, ಏನ್ ಹಾನಿಕ ತೋರಿಸಿದ್ರೆ ಹೇಳ್ರಿ ಫಸ್ಟ್.
ಕೂತ್ಕೊಳ್ಳ ಸುಮ್ಮನೆ, ಮಾತಾಡ್ಬೇಡ. ಯಾರನ್ನು ಪರವಾಗಿ ಯಾರು ಏ ಕೂತ್ಕೊಳ್ಳಲ್ಲ, ನೀನೇನ್ ಹೇಳೋದು?
ನಗರಸಭೆನ ಏನ್ ಬಲಿಷ್ಠ ಮಾಡಿದೀರಾ? ನಗರಸಭೆಗೆ ಏನ್ ಹಾನಿಕ ತೋರಿಸ್ರಿ ಫಸ್ಟ್.
ಅಷ್ಟ್ರಲ್ಲಿ ನೀನು ಭಿಕ್ಷೆ ಮೇಲೆ ಇರೋ ಗೆದ್ದಿರೋ
ಫಸ್ಟ್ ಏ ಆ ಮಾತು ತೆಗ್ದಾಕ್ರಿ ಫಸ್ಟ್. ತೆಗೀರಿ ಆ ಮಾತು, ತೆಗೀರಿ ಆ ಮಾತು ಫಸ್ಟ್. ನಾನು ಯಾವ ನಾನು ರಾಜಕೀಯ ಅವಶ್ಯಕತೆ ಇಲ್ಲ ರೇ, ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀನಿ ನಾನು.
ಏ ಹೋಗಲೇ ನಿನ್ನಂತ ಪಕ್ಷ ಹೋಗೋ.
ರಾಜಕೀಯ ನೀನು ನೌಕರ್. ಏ ಸಿಂಗರಾಗಿ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಚೆನ್ನಾಗಿರಲ್ಲ ಫಸ್ಟ್. ಸಿಂಗರಾಗಿ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಪಕ್ಷಕ್ಕೆಲ್ಲ
ಸಿಂಗರ್ ನೀನ್ ಯಾವ್ದು? ನೀನ್ ದೊಡ್ಡ ಫ್ರಾಡ್, ನೀನು ದೊಡ್ಡ ಫ್ರಾಡ್ ನೀನು. ದುಡ್ಡು ತಗೊಂಡು ಕ್ರಾಸ್ ಮಾಡಿ ನೀನು ಓಟ್ ಮಾಡಿರೋ ನೀನು, ನಾನಲ್ಲ. ನನಗೆ ಹೇಳ್ತೀಯ ಫ್ರಾಡ್ ಅಂತ ನೀನು, ನನಗೆ ಹೇಳ್ತೀಯ ನೀನು. ಏ ನೀನು ನೀನು ಏ ಏ ನಾನು ಇನ್ಲೀಗಲ್ ಇನ್ಲೀಗಲ್. ಯಾರು ಒಂದು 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 ಇಂಚು ಒಂದು ಇಂಚು ಲೀಗಲ್ ಮಾಡಿದ್ರೆ ಒಂದು ಇಂಚು ನಗರಸಭೆಯಲ್ಲಿ ಒಂದು ಇಂಚು ಈ ಕ್ಷಣ ರಾಜಿ ಮಾಡ್ಬಿಡ್ತೀನಿ.
ಏನ್ ಹೇಳುತ್ತೆ?
ಏ ನಿನ್ ಕೇಳಿ ಏನಾಗಲ್ಲ, ಕುತ್ಕೊಳ್ಳಪ್ಪ. ನೀನ್ ರೇಟ್ ಗೊತ್ತು, ಎಲ್ಲರಿಗೂ ಗೊತ್ತು, ಕುತ್ಕೊಳ್ಳಪ್ಪ. ನೀನ್ ಯಾರು ಕುತ್ಕೊಳ್ಳಪ್ಪ, ಕುತ್ಕೊಳ್ಳಿ. ನೀವೆಲ್ಲ ಮಾತಾಡ್ಬಾರ್ದು.
ಸಾಹೇಬ್ರೆ, ಸಬ್ಜೆಕ್ಟ್ ಮಾತ್ರ
ನೀವು ಹೇಳಿ ಹೇಳಿ, ಕೇಳಿಸ್ತಾ ಇದೆ,
ಇಲ್ಲ ಕೇಳಲಿ
ಮಾತಾಡಿ, ಬೇರೆ ಏನೋ ಮಾತಾಡಕ್
ಕೇಳಿಸ್ತಾ
ಸಾಹೇಬ್ರು, ಕೇಳಿ
ಹೋಗ್ಬೇಡ್ರಿ.
ಇದೆ ಸಾಹೇಬ್, ಕೇಳಿಸ್ತಾ ಇದೆ.
ವಿಚಾರ.
ಸಬ್ಜೆಕ್ಟ್ ಮಾತ್ರ ಮಾತಾಡಿ, ಎಲ್ಲಾನು ಬೇಡ್ರಿ.
ಹೌದೌದು, ಸಬ್ಜೆಕ್ಟ್ ಮಾತಾಡ್ತಾ ಇದ್ದೀರಿ, ಕೇಳಿ, ದಯವಿಟ್ಟು ಕೇಳಿ ವಿಚಾರ.
ಅಲ್ಲ, ಈ ಪಾಯಿಂಟ್ಗೆ ಬನ್ನಿ, ಪಾಯಿಂಟ್ಗೆ ಬನ್ನಿ,
ಹೌದ್ರಿ, ಪಾಯಿಂಟ್ ಮಾತಾಡ್ತಿರೋದು.
ಇಲ್ಲ, ಅಲ್ಲ, ಅವ್ರ ಬಗ್ಗೆ ಬಂದಿದೆ, ಕ್ಲಾರಿಫಿಕೇಶನ್ ಕೊಡ್ಲಿ,
ಕ್ಲಾರಿಫಿಕೇಶನ್ ಬೇಕಲ್ಲ, ಈಗ ಮಾತಾಡ್ತಾರಲ್ಲ.
ಸಬ್ಜೆಕ್ಟ್ ಅದು, ಸಬ್ಜೆಕ್ಟ್ ಅದು, ಸಬ್ಜೆಕ್ಟ್ ಅದು.
ನಿಮ್ ಬಗ್ಗೆ ಬಂದ್ರೆ ಸುಮ್ಮನೆ ಇದ್ಬಿಡ್ತೀರ ನಿಮಗೆ
ಕ್ಲಾರಿಫಿಕೇಶನ್ ಕೊಡ್ಲಿ. ಯಾರು ಹೇಳಿ ಹೇಳಿ.
ಮಾತಾಡಿ.
ಸರ್? ಅದಕ್ಕೆ ನಾನು ಹೇಳೋದು ಏನು ಅಂದರೆ, ಆಗ ನಾನು ಅಫಿಡವಿಟ್ ಕೊಟ್ಟೆ ಲೋಕಾಯುಕ್ತ. ಇಡೀ ಭಾರತ ದೇಶದಲ್ಲಿ ನನ್ನ ಹೆಸರಲ್ಲಿ, ನನ್ನ ಮಕ್ಕಳ ಹೆಸರಲ್ಲಿ, ನನ್ನ ತಾಯಿ ಹೆಸರಲ್ಲಿ ಒಂದು ಇಂಚು ಜಾಗ ಯಾವುದನ್ನ ಎಲ್ಲ ಭಾರತ ದೇಶದಲ್ಲಿ ಇಮಿಡಿಯೇಟ್ ಫಾರ್ಫಿಟ್ ಮಾಡ್ಕೊಳ್ಳಿ ಅಂತ ಕೊಟ್ಟೆ. ಎದ್ದು ನಿಂತ್ಕೊಂಡ್ಬಿಟ್ರು ಲೋಕಾಯುಕ್ತರು. ಹೀಗಾಗಿ ಇವತ್ತು I swear with god ಹೇಳ್ತಾ ಇದ್ದೀನಿ, ಯಾರ್ದೇನು ಸರ್ಟಿಫಿಕೇಟ್ ಬೇಕಾಗಿಲ್ಲ ನನಗೆ. ಆದರೆ ಒಬ್ಬ ಲೇ ಮ್ಯಾನ್ ಹೇಳ್ತಾನೆ ಅವನು, ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ಮುನ್ಸಿಪಲ್ ಆಸ್ತಿ, ನಿನ್ನ ಸರ್ಟಿಫಿಕೇಟ್ ನನಗೇನು ಬೇಕಯ್ಯ, ನನ್ನ ಜನ ಇದ್ದಾರೆ, ನಮ್ಮ ವೋಟರ್ಸ್ ಇದ್ದಾರೆ, ಕೊಡೋರು ಎಲೆಕ್ಟ್ ಮಾಡಿ, ಎಲೆಕ್ಟ್ ಮಾಡ್ತಾರೆ. ಹಾಕೊಂಡಿರೋ ಮುನ್ಸಿಪಲ್ ಪ್ರಾಪರ್ಟೀಸು ಮಜಾ ಮಾಡ್ತಾ ಇದ್ದಾರೆ. ಲ್ಯಾಕ್ಸ್ ಆಫ್ ರುಪೀಸ್ ಸಂಪಾದಿಸೋರು. ನಿಮ್ ಧೈರ್ಯ ಇದ್ರೆ, ಗಟ್ಸಿದ್ರೆ ಕೊಡಿ ಡಾಕ್ಯುಮೆಂಟ್ಸ್. ಇಲ್ಲ ಇಲ್ಲ ಕೊಡಿ ಅಂದ್ರೆ ಕೊಡ್ತೀನಿ. ಎಲ್ಲ ತೀರ್ಮಾನ ಮಾಡ್ತೀರಾ?
ಒಮ್ಮತ ಇದೆ ಸರ್,
ಲೋಕಾಯುಕ್ತ ಕೊಡೋಣ,
ನಾವು ಒಪ್ಪಿಗೆ ಇದ್ದೀವಿ.
ನಮ್ದು ಒಮ್ಮತ ಇದೆ.
ಕೊಡೋಣ ಲೋಕಾಯುಕ್ತಗೆ, ಒಪ್ಕೊಳ್ತೀರಾ?
ಎನ್ಕ್ವೈರಿ ಆಗಿ ಲೋಕಾಯುಕ್ತ ಕರೀರಿ.
ನಗರಸಭೆ ಆಸ್ತಿ ಯಾರ್ಯಾರು
ಯಾರ್ಯಾರು ಎಲ್ಲೆಲ್ಲಿ ಪ್ರಾಪರ್ಟಿಗಳು
ನಾನು ಡಾಕ್ಯುಮೆಂಟ್ಸ್ ತಗೊಂಡ್ಬರ್ತೀನಿ.
ನಮ್ದು ಒಮ್ಮತ ಇದೆ,
ಧೈರ್ಯ ಗಟ್ಸಿದ್ರೆ.
ತಗೊಂಡಿದ್ದಾರೆ ಎಲ್ಲರ ಮೇಲೆ ಎನ್ಕ್ವೈರಿ ಫಿಕ್ಸ್ ಮಾಡಿ ಸರ್.
ನಮ್ದು
ಮಾತಾಡ್ತಾ ಇದ್ದಾರೆ, ಮಾತಾಡ್ತಾ
ಎಲ್ಲ
ಒಮ್ಮತ ಇದೆ.
ಇದ್ದಾರೆ.
ಎನ್ಕ್ವೈರಿ ಅಲ್ಲ, ಆವಾಗ ಹೇಳ್ತಾ ಹೇಳ್ತಾ ನೀವು ಎನ್ಕ್ವೈರಿ ಫಿಕ್ಸ್ ಮಾಡಿ.
ಹೀಗಾಗಿ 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 ದಯವಿಟ್ಟು ಕೇಳಿ ಕೇಳಿ. ಈಗ ಇಲ್ಲ ಇಲ್ಲ, ಸಬ್ಜೆಕ್ಟ್ಗೆ ಬರ್ತಾ ಇದ್ದೀನಿ.
ಸಬ್ಜೆಕ್ಟ್ ಬರ್ರಿ.
ಈ ವಿಚಾರ ನಿಮ್ ಪಕ್ಕದಲ್ಲಿರೋರು ಎಲ್ಲ ಅಧ್ಯಕ್ಷರೇ, ನೀವು ಇದ್ರಿ, ನೀವು ಅಧ್ಯಕ್ಷ.